Welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ಧರ್ಮಸ್ಥಳ ವಿಚಾರಕ್ಕೆ ಬಂದರೆ ಸೌಜನ್ಯ ಪ್ರಕರಣ ಈಗ ಹನ್ನೆರಡು ಹದಿಮೂರು ವರ್ಷ ಆಯಿತು. ಅದ್ರ ಬಗ್ಗೆ ಸ್ವಲ್ಪನೂ ಮಾಹಿತಿ ಇಲ್ಲ. ಅಂದರೆ ಕೇಸೊಂದು ಮುಚ್ಚಾಕುವ ದೊಡ್ಡ ಹುನ್ನಾರ ನಡೆಯುತ್ತಿದೆ, ನಡೆದಿದೆ ಸಮೇತ. ಇವಾಗ ಕೂಡ ಅದನ್ನೇ ಮುಚ್ಚಾಕೋಕ್ಕೋಸ್ಕರನೇ ಎಲ್ಲ ಸ್ಯಾಟಲೈಟ್ ಮಾಧ್ಯಮಗಳು ಮಾಧ್ಯಮಗಳು ಸಮೇತ ಅದರ ಪರವಾಗಿಯೇ, ಅಂದರೆ ಕಾಮಂದರ ಏನು ಕಾಮ ಎಸಗಿದಾರಲ್ಲ, ಏನು ಸೌಜನ್ಯ ಪ್ರಕರಣದಲ್ಲಿ ಏನು ಎಸಗಿರ್ತಕ್ಕಂಥವರ ಪರವಾಗಿಯೇ ಎಲ್ಲ ಮಾಧ್ಯಮಗಳು ಪ್ರಸಾರ ಮಾಡ್ತವೆ ಅಂತ ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಬಟ್ ಸತ್ಯಾಂಶ ಏನಂಬುದು ಹೊರಗೆ ಬರುತ್ತೆ. ಆದರೆ ನಮ್ಮ ಕೋಲಾರದ ಎ ಎಸ್ ಕೆ ಅಧ್ಯಕ್ಷ, ಎ ಎಸ್ ಎಸ್ ಅಧ್ಯಕ್ಷ ಸಂದೇಶಣ್ಣ ಕೋಲಾರದವರು ಒಂದು ಎವಿಡೆನ್ಸ್ ಬಿಡುಗಡೆ ಮಾಡಿದ್ದಾರೆ. ಏನಂದರೆ, ದೊಡ್ಡ ದನಿಗಳು ಹೇಳ್ತಿದ್ದ ಇಲ್ಲ, ದೊಡ್ಡ ದನಿಗಳು ಹೇಳ್ತಾ ಇದ್ರಲ್ಲ, ನಮ್ಮ ಕೂಸು ಅವರ ಬಗ್ಗೆ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿ ಒಂದು ದಾಖಲಾತಿ ಬಿಡುಗಡೆ ಮಾಡಿದರು. ಆ ದಾಖಲಾತಿ ನಂಬರ್ ಒನ್ ದಾಖಲಾತಿ ಸೌಜನ್ಯಗಳು, ಅದು ಎಕ್ಸಲೆಂಟ್, ಅದನ್ನ ಯಾರು ಸಮೇತ ಕಂಡುಹಿಡಿಯೋಕ್ಕಾಗಲ್ಲ ಅಂಥ ಒರಿಜಿನಲ್ ದಾಖಲಾತಿ. ಈಗ ಅದರ ಬಗ್ಗೆನೇ ನಮ್ಮ ಸಂದೇಶಣ್ಣವರು ದಾಖಲಾತಿ ಬಿಡುಗಡೆ ಮಾಡಿದ್ದಾರೆ. ಅದು ಒರಿಜಿನಲ್ಲೋ ಡೂಪ್ಲಿಕೇಟೋ ನಿಮ್ಮ ಊಹೆಗೆ ಬಿಟ್ಟಿದ್ದು. ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಹೆಚ್ಚಿಗೆ ಹೇಳೋಕ್ಕೇನೂ ಇಲ್ಲ. ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಒಬ್ಬ ಇತ್ತಲ್ಲ, ಅದು ಯಾರ ಪರವಾಗಿ ಕೆಲಸ ಮಾಡಿತ್ತು ಆ ದಿನ ಎಂಬುದು ಸ್ಪಷ್ಟವಾಗಿ ಎಲ್ಲರ ಕಣ್ಣಿಗೆ ಕಾಣ್ತಾ ಇದೆ. ದಾಖಲಾತಿ ಪ್ರಕಾರ, ದಾಖಲಾತಿ ಬಿಟ್ಟು ಏನು ಬೇರೆ ಏನೂ ಮಾತಾಡೋಂಗಿಲ್ಲ. ನೋಡಿ, ಸೌಜನ್ಯ ಅಪಹರಣ ಆಗಿದ್ದರು, ಸೌಜನ್ಯ ಅಪಹರಣ ಆಗಿರ್ತಕ್ಕಂಥದ್ದು ನಿಜ, ಕೊಲೆ ಆಗಿರ್ತಕ್ಕಂಥದ್ದು ನಿಜ. ಅದು ಯಾವ ಪ್ಲೇಸಲ್ಲಿ ಇತ್ತಂತೇಳಿ ಇಡೀ ನಮ್ಮ ಕರ್ನಾಟಕ ಜನತೆಗೆ ಗೊತ್ತು, ನಮ್ಮ ದೇಶದ ಜನತೆಗೆ ಗೊತ್ತು. ಆ ಪ್ಲೇಸಲ್ಲಿ ಒಂದು ತುಂಡು ಚೀಟಿ ಇತ್ತಲ್ಲ, ಎರಡು ಫೋನ್ ನಂಬರ್ ಇದ್ವು ಅಂತೇಳಿ ರುದ್ರಮುನಿ ಸಾಹೇಬರು ಕೂಡ ಹೇಳಿದರು. ಆ ಚೀಟಿ ಎಲ್ಲಿಂದ ಬಂತು, ಇದರ ಹಿಂದೆ ಯಾರಿದ್ದಾರೆ, ಅದನ್ನ ಯಾರು ತಗೊಂಬಂದಿತ್ತು? ಅದೇ ಪೊಲೀಸ್ನವ್ರು ತಗೊಂಬಂದಿರ್ತಕ್ಕಂಥದ್ದು ಸೌಜನ್ಯ ಮನೆಯಿಂದ ಸೌಜನ್ಯ ತಾಯಿ ಅವರ ಕುಟುಂಬದವರು ಎಲ್ಲರೂ ಸಮೇತ ಹೇಳ್ತಾ ಇದ್ದಾರೆ. ಅದು ಸಮೇತ ದಾಖಲಾತಿಯಲ್ಲಿ ಇದೆ. ನೋಡಿ, ನಾನು ಹೇಳಕ್ಕೆ ಏನು ಬಂದಿದ್ದೇನೆ ಅಂದರೆ, ಸೌಜನ್ಯ ಕೇಸಿನ ಅಲ್ಲೇ ಮುಚ್ಚಾಕಿದ್ದಾರೆ. ಯಾವ ಪ್ಲೇಸಲ್ಲಿ ಮುಚ್ಚಾಕಿದ್ದಾರೆ ಅಂದರೆ ಅದೇ ಪ್ಲೇಸಲ್ಲೇ ಮುಚ್ಚಾಕಿದ್ದಾರೆ. ಅದಕ್ಕೋಸ್ಕರನೇ ಆ ಚೀಟಿ ತಗೊಂಬಂದು ಅಲ್ಲಿಟ್ಟು ಬಿಂಬ್ಸಕ್ಕೆ ನೋಡಿದರು. ಆ ಹುಡುಗಿ ಯಾವುದೋ ಹುಡುಗನ್ನ ಲವ್ ಮಾಡ್ತಾಯಿದ್ಲು ಹಾಗೆ ಹೀಗೆ ಅಂತೇಳಿ ಒಂದು ಕೇಳಿ ಆ ಫೋನ್ ನಂಬರು ಅವ್ರ ಚಿಕ್ಕಪ್ಪನು ದೊಡ್ಡಪ್ಪಂದು. ಆ ಹುಡುಗಿ ಸೌಜನ್ಯ ಎಂಬ ಹುಡುಗಿ ಯಾವುದೇ ಒಂದು ಮನೆಗೆ ಹೋದ್ರು ಸಮ ಸಂಬಂಧಿಕರ ಮನೆಗೆ ಹೋದ್ರ ಸಮೇತ ಅವ್ರಿಗೆ ಫೋನ್ ಮಾಡ್ಕೊಂತ ಹೋಗ್ತಾಯಿದ್ರು. ಚಿಕ್ಕಪ್ಪ ದೊಡ್ಡಪ್ಪ ನಾನು ಬರಲ್ಲ ಮನೆಗೆ ಅಂತೇಳಿ ಫೋನ್ ಮಾಡ್ಕೊಂತ ಹೋಗ್ತಾಯಿದ್ರು. ಅಂಥವ್ರ ನಂಬರ್ ಅದು. ಅದನ್ನ ಬೇರೆ ಥರ ಬಿಂಬಿಸೋಕ್ಕೆ ಹೋದರು, ಅದಾಗಲಿಲ್ಲ. ಹಾಗಾಗಿ ಆ ಚೀಟಿ ಆದ್ರೂ ನೆಂದಿರ್ಬೇಕಲ್ವ? ಅವತ್ತು ನೈಟೆಲ್ಲ ಅಲ್ಲಿ ಇದೆಯಲ್ಲ, ನೆಂದಿರ್ಬೇಕಲ್ಲ, ಯಾಕೆ ನೆಂದಿಲ್ಲ? ಅಲ್ಲಿ ತಗೊಂಡೋಗಿ ಇಟ್ಟವ್ರು ಯಾರು? ಸೌಜನ್ಯಳ ಏನೋ ಅತ್ಯಾಚಾರ ಎಸಗಿ ಅಲ್ಲಿ ಬಿಸಾಕಿದ್ರಲ್ಲ ಆ ದೇಹನ, ಅಲ್ಲಿ ಆ ಚೀಟಿ ತಂದಿಟ್ಟವ್ರು ಯಾರು? ಅದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವ? ಇನ್ನು ಇವ್ರು ಹೇಳ್ತಾರೆ ಸಾಹೇಬರು ಏನಂತ, ಏ ಸೌಜನ್ಯ ಪವಿತ್ರ ಸಾವು ಸತ್ತಿದ್ದು ಹೋಗಿದ್ದಾಳೆ, ಸೌಜನ್ಯ ಪವಿತ್ರವಾದ ಸಾವು ಅಂತ ಹೇಳ್ತಾರೆ. ಅದು ಯಾವ ಥರ ಪವಿತ್ರ ಸಾವು ಸ್ವಾಮಿ ಇದು? ಹ್ಞೂ ಅಲ್ಲಿ ಡಾಕ್ಟ್ರ್ ಹೇಳ್ತಿದ್ದಾರೆ ಒಬ್ಬರಿಗಿಂತ ಜಾಸ್ತಿ ಇನ್ವಾಲ್ವ್ ಆಗಿದ್ರೆ ಈ ಕೇಸಲ್ಲಿ, ರೇಪ್ ರೇಪ್ ಆಗಿದೆ ಅಂತ ಹೇಳ್ತಿದಾರಲ್ಲ, ಅದ್ರ ಬಗ್ಗೆ ಯಾಕೆ ತನಿಖೆ ಆಗಲಿಲ್ಲ? ಯಾವುದೋ ಒಬ್ಬ ಕೊಡಂಗಿ ಸಿಕ್ಕ ಅಂತೇಳಿ ಸಂತೋಷ್ ರಾವ್ನ ತಗೊಂಡೋಗಿ ಒಳಗಾಕ್ಬಿಟ್ರಿ. ಪ್ರೂವ್ ಮಾಡುವ ತಾಕತ್ತು ನಿಮಗೆ ಇರಬೇಕಲ್ವ? ಪ್ರೂವ್ ಮಾಡಿದ್ರೆ ಮತ್ತೆ ಯಾಕೆ ಅವನು ಹೊರಗೆ ಬ ಹೊರಗೆ ಬಂದ? ಅವನು ಅಪರಾಧ ಆಗಿದ್ದರೆ ಹೊರಗೆ ಯಾಕೆ ಬಂದ? ಅದು ಕೋರ್ಟ್ ಹೇಳಿದೆ, ದಾಖಲಾತಿ ಇಲ್ಲದೆ ಸಾಕ್ಷ್ಯ ಆಧಾರಗಳ ಕೊರತೆಯಿಂದ ಸಂತೋಷ್ ರಾವನ್ನು ಬಿಡುಗಡೆ ಮಾಡಿದೆ. ಈ ಥರ ಹೇಳ್ತಾ ಇದ್ದೀರಿ ನೀವು. ಸ್ವಾಮಿ, ಆ ಕೇಸಲ್ಲೇ ಅವನು ಇಲ್ಲ ಅಂತೇಳಿ ಬಿಡುಗಡೆ ಆಗಿರ್ತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ. ಸೌಜನ್ಯ ಏನು ಅತ್ಯಾಚಾರದಲ್ಲಿ ಸಂತೋಷ್ ರಾವ್ ಒಳಗೋಗಿದ್ನಲ್ಲ, ಅವನ್ನ ಫಸ್ಟು ಗೌರ್ಮೆಂಟ್ ಡಾಕ್ಟ್ರು ಚೆಕಪ್ ಮಾಡ್ತಾನೆ. ಇವನ ಮಾ ಪ್ರತಿಯೊಂದು ಬಾಡಿಯಲ್ಲಿ ಏನು ಗಾಯಗಳಿದ್ದಾವೆ ಅದನ್ನ ಪ್ರತಿಯೊಂದು ಚೆಕ್ ಮಾಡ್ತಾರೆ. ಮರ್ಮಾಂಗದಲ್ಲಿ ಗಾಯ ಇಲ್ಲ ಅಂತೇಳಿ ಬರ್ಕೊಡ್ತಾನೆ, ರಿಪೋರ್ಟ್ ಸಮೇತ ಇದೆ. ಆ ರಿಪೋರ್ಟ್ ಬೇಕಾದ್ರೆ ಇನ್ನೊಮ್ಮೆ ನೋಡಿ, ನಿಮಗೆಲ್ಲ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲದಿರತಕ್ಕಂಥದ್ದು ಏನೂ ಇಲ್ಲ. ಆದರೆ ಇವ್ರದ್ದು ಇನ್ನೊಂದು ಆಸ್ಪತ್ರೆ ಇದೆಯಲ್ಲ, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡೋಂಥ ಅವಶ್ಯಕತೆ ಏನಿತ್ತು? ಅಲ್ಲಿ ಹೆಂಗೆ ಗಾಯ ಬಂತು? ಯಾರ್ದು ಸಂತೋಷ್ ರಾವನ ಮರ್ಮಾಂಗದಲ್ಲಿ ಗಾಯ ಹೆಂಗೆ ಹೇಗೆ ಬಂತು? ಅಲ್ಲಿ ಇಲ್ ಇಲ್ದಿರ್ತಕ್ಕಂಥ ಗಾಯ ಇಲ್ಲಿ ಹೇಗೆ ಬಂತು? ಇದರಲ್ಲೇ ಗೊತ್ತಾಗುತ್ತಲ್ಲ ಸೃಷ್ಟಿಕರ್ತರು ಭಾಳ ಜನ ಇದ್ದಾರೆ ಅಂತೇಳಿ. ಯಾಕೆ ಸೃಷ್ಟಿ ಮಾಡಿದರು? ಸರಿ ಆಯ್ತು ಸ್ವಾಮಿ, ಈಗ ನಮ್ಮ ಹುಡುಗ ಇಲ್ಲ ವಿದೇಶಕ್ಕೆ ಹೋಗಿದ್ದಾನೆ, ಅದಕ್ಕೆ ಪ್ರೂಫ್ ಕೂಡ ಬಿಡುಗಡೆ ಮಾಡಿಬಿಟ್ರೆ ಸಿ ಬಿ I ಅದನ್ನೇ ಸಮೇತ ನಂಬಿಡ್ತು. ಸಿ ಬಿ I ದೊಡ್ಡ ತನಿಖಾ ಸಂಸ್ಥೆ, ಅದನ್ನ ನಂಬಿಡ್ತು. ಆದರೆ ಇವಾಗ ಇರೋ ದಾಖಲಾತಿ ಅದರ ಪ್ರಕಾರ ಆದರೆ ಯಾವ ಸುಳ್ಳು ಯಾವ್ದು ನಿಜ ಇಡೀ ಕರ್ನಾಟಕ ಜನತೆಗೆ ಗೊತ್ತಾಗಬೇಕಲ್ವಾ? ಇದರಿಂದ ಯಾರಿದ್ದಾರೆ ಯಾರಿಲ್ಲ ಅಲ್ಲಿ ಸಣ್ಣವರೇ ಇರಲಿ ದೊಡ್ಡವರೇ ಇರಲಿ ತಗೊಂಡು ಅರೆಸ್ಟ್ ಮಾಡ್ಬೇಕಾಗಿತ್ತಲ್ವ, ಯಾಕೆ ಮಾಡಲಿಲ್ಲ? ಅದೇನೋ ಸಂತೋಷ್ ರಾವನ್ನ ಅಪರಾಧಿ ಅಂತೇಳಿ ನೀವು ಕರೆದ್ರಿ, ಅವನೇ ನಮಗೇನು ಹಳಿಯಲ್ಲ ಮಾವಲ್ಲ ಏನೋ ಏನೋ ಅಲ್ಲ, ಅವನೇ ಕೃತ್ಯ ಎಸಗಿದ್ರೆ ಅವ್ನು ತಗೊಂಡೋಗಿ ಇನ್ನೊಂದ್ಸಲಿ ಒಳಗೆ ಹಾಕಿರಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಬಟ್ಟು ಅಪರಾಧಿ ತಪ್ಸ್ಕೊಂಡ್ರೂ ಪರವಾಗಿಲ್ಲ, ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಎಂಬುದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಆದರೆ ನಿರಪರಾಧಿಯನ್ನು ಹನ್ನೊಂದು ವರ್ಷಗಳ ಕಾಲ ಜೈಲಲ್ಲಿಟ್ಟು ಇಲ್ಲ ಹೊರಗೆ ಮತ್ತೆ ಯಾವ ನಿರಪರಾಧಿ ಸಮೇತ ಅನುಭವಿಸ್ಬಾರ್ದು. ಆದರೆ ಮಜಾ ಮಾಡಿ ಉಡಾಯಿಸಿ ಸಾಯಿಸಿ ಹೋಗಿರ್ತಕ್ಕಂಥ ಅತ್ಯಾಚಾರಿಗಳು ಬೇಕಾಬಿಟ್ಟಿಯಾಗಿ ಬೇರೆ ಬೇರೆ ದೇಶದಲ್ಲಿ ನಮ್ಮ ದೇಶದಲ್ಲಿ ತಿರುಗಾಡ್ತಾ ಇದ್ದಾರೆ, ಅಂಥವ್ರಿಗೆ ಶಿಕ್ಷೆ ಇಲ್ಲ.
ಅಪರಾಧಿಗಳಿಗೆ ಮಾತ್ರ ಶಿಕ್ಷೆ ಇಲ್ಲ, ನಿರಪರಾಧಿಗಳಿಗೆ ಮಾತ್ರ ಶಿಕ್ಷೆನಾ? ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯ ನ್ಯಾಯ ಸಿಗಲೇಬೇಕು. ಈಗ ಸಂದೇಶಣ್ಣ ಹೇಳತಕ್ಕಂಥ ಆಡಿಯೋನ ಆಗ್ತಾನೆ, ದಯವಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ.
ಎರಡ್ ಸಾವಿರದ ಹನ್ನೆರಡು ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಎತಿಹ್ಯಾಡ್ ಏರ್ವೇಸ್ ಏನೋ ಫ್ಲೈಟು ನಮ್ಮ ಬೆಂಗಳೂರಿನಿಂದ ದುಬೈಗೆ ಹೋಗ್ತೈತೆ, ದುಬೈಯಿಂದ ನ್ಯೂಯಾರ್ಕ್ ಹೋಗ್ತೈತಿ. ಆ ಫ್ಲೈಟು ಮಧ್ಯಾಹ್ನ ಒಂದು ನಾಲ್ಕು ನಲವತ್ತು ನಾಲ್ಕು ನಲವತ್ತೈದು ಈ ಒಂದು ನಿಮಿಷ, ಮತ್ತೆ ಅಲ್ಲಿ ದುಬೈಗೆ ಸೇರ್ಕೊಳ್ಳೋಷ್ಟೊತ್ತಿಗೆ ಒಂದು ಏಳು ಏಳುವರೆ ಆಗ್ತೈತಿ. E Y two eight seven ಏನೋ ಫ್ಲೈಟ್ ನಂಬರ್. ಈ ಫ್ಲೈಟು ಬೆಂಗಳೂರಿಂದ ದುಬೈಗೆ ಹೋಗಿ ದುಬೈಯಿಂದ ನ್ಯೂಯಾರ್ಕ್ ಹೋಗುವಂಥದ್ದು ಸತ್ಯ. ಅಂದ್ರೆ ಆರೋಪಿಗಳು ಏನ್ ಹೇಳ್ತಾ ಇದ್ದಾರೆ, ನಾವು ಅವತ್ತು ಆ ರೇಪ್ ನಡೆದಿರುವಂತ ದಿನ ಸ್ಥಳದಲ್ಲೇ ಇಲ್ಲ, ಅದಕ್ಕೆ ಮೊದಲೇ ಅಂದ್ರೆ ಇಪ್ಪತ್ತೊಂದನೇ ತಾರೀಕೆ ನಾವು ಹೊರಟೋಗಿದ್ದೀವಿ, ಆ ನ್ಯೂಯಾರ್ಕ್ ಸಿಟಿಗೆ ನಾವು ಹೊರಟೋಗಿದ್ದೀವಿ ಅನ್ನೋ ಒಂದು ವಿಚಾರನ ಹೇಳ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಡಾಕ್ಯುಮೆಂಟ್ನ, ಅಂದ್ರೆ ಏನು ಸಿಬಿಐಗೆ ಇವ್ರು ಸಲ್ಲಿಸಿರುವಂತ ಡಾಕ್ಯುಮೆಂಟ್ನ ಮಾಹಿತಿ ಮುಖಾಂತರ ನಾವು ಪಡ್ಕೊಂಡು ಅಂದ ಅಷ್ಟು ವಿಚಾರಗಳನ್ನ ಸ್ವಲ್ಪ ನಾವು ಎನ್ಕ್ವೈರಿ ಮಾಡ್ತೀವಿ. ಒಂದಷ್ಟು ವಿಚಾರಗಳ ಅಲ್ಲೇ ಇರುವಂತವ್ರು ನಮ್ಮವ್ರನ್ನ ಎಲ್ಲರೂ ಸಂಬಂಧಪಟ್ಟಂಗೆ. ಈಗ ನೋಡಿ, ದಲಿತರು ಭಾರತ ದೇಶದಲ್ಲಿ ದಲಿತರು ಇಲ್ದಿರ ಇರುವಂತ ಜಾಗನೇ ಇಲ್ಲ. ಅದರಲ್ಲಿ ನಮ್ಮನ್ನು ಇಷ್ಟಪಡುವಂತವ್ರು ಜಾಸ್ತಿ ಜನ ಇದ್ದಾರೆ. ಅವ್ರ ಕಡೆಯಿಂದ ಒಂದಷ್ಟು ಇನ್ಫಾರ್ಮೇಶನ್ಸ್ ನ ಕಲೆಕ್ಟ್ ಮಾಡುವಂತ ಕೆಲಸ ಮಾಡಿದ್ವು ನಾವು. ಇಷ್ಟು ದಿನ ಮಾಡಿದ ಅದೇ ಕೆಲಸ. ಈ ಏನು two eight seven flight, E Y two eight seven flight ಬೆಂಗಳೂರಿಂದ ದುಬೈಗೆ ಹೋಗೋದು ನಿಜ, ದುಬೈಯಿಂದ ನ್ಯೂಯಾರ್ಕ್ ಟೌನ್ಗೆ ಹೋಗುವಂಥದ್ದು ನಿಜಾನೇ. ಮತ್ತೆ ಆ ಫ್ಲೈಟ್ ಟಿಕೆಟ್ ಅವ್ರು ಏನೇನು ತೋರಿಸ್ತಾ ಇದ್ದಾರೆ ಇದೆಲ್ಲ ಓಕೆ, ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ನಲ್ಲ, ಅದಕ್ಕೆ ವಿಚಾರ ಹೆಂಗೆ ಇದು ಗುಡ್ ನ್ಯೂಸ್ ಅಂದ್ರೆ, ಅವತ್ತು ಇವ್ರು ತೋರಿಸ್ತಾ ಇರೋಂತ ಅಂದ್ರೆ ಏನು ಇವರು ಏನೇನು ವಿಚಾರಗಳಲ್ಲಿ ಸಬ್ಮಿಟ್ ಮಾಡಿದ್ದಾರೆ ಇವರು ಡಾಕ್ಯುಮೆಂಟ್, ಅಂದ್ರೆ ಅವ್ರ ಟಿಕೆಟ್ ಆಗ್ಬೋದು, ಬೇರೆ ಬೇರೆ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡಿರೋ ಡಾಕ್ಯುಮೆಂಟ್ಗಳಾಗ್ಬೋದು, ಏನೇನ್ ಡಾಕ್ಯುಮೆಂಟ್ಗಳು ಸಬ್ಮಿಟ್ ಮಾಡಿದಾರೋ ಅದರಲ್ಲಿ ಇವರು ತೋರಿಸಿರುವಂತ ಟಿಕೆಟ್ ಅಲ್ಲಿ ಪ್ರಯಾಣ ಮಾಡಿರೋಂತ ವ್ಯಕ್ತಿ ಬೇರೆ. ಈಗ ನಿಶ್ಚಲ್ ಅನ್ನೋ ವ್ಯಕ್ತಿ, ಕರ್ನಾಟಕದಲ್ಲಿ ಎಷ್ಟೋ ಜನ ಜಾಸ್ತಿ ಜನ ನಿಶ್ಚಲ್ ಅನ್ನೋ ವ್ಯಕ್ತಿಗಳು ಪಾಪ ಜಾಸ್ತಿ ಜನ ಇದ್ದಾರೆ, ನೂರಾರು ಜನ ಇದ್ದಾರೆ, ಎಲ್ಲ ಒಳ್ಳೆಯವರೇ. ಯಾರೋ ಒಬ್ಬ ವೇಸ್ಟ್ ಫೆಲೋ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಅದು ಅವ್ರನ್ನ ಅನ್ಕೊಳ್ಳಿ ಯಾರನ್ನ ಅನ್ಕೊಳ್ಳಿ, ಅದ್ರ ಬಗ್ಗೆ ನನ್ಗೆ ಅವಶ್ಯಕತೆ ಇಲ್ಲ. ನಾನು ಇಂಥ ವ್ಯಕ್ತಿನೇ ಅಂತ ಬಿಟ್ಟು ನಾನು ಹೇಳ್ತಾ ಇಲ್ಲ. ನಿಶ್ಚಲ್ ಅನ್ನೋ ವ್ಯಕ್ತಿ ನಾನೇ ಪ್ರಯಾಣ ಮಾಡಿದ್ದಿ ಟಿಕೆಟ್ ಅಲ್ಲಿ ಅಂತ ಬಿಟ್ಟು ಏನ್ ಸಬ್ಮಿಟ್ ಮಾಡ್ತಾರೋ, ಆದ್ರೆ ಆ ಟಿಕೆಟ್ ಅಲ್ಲಿ ಅವತ್ತು ಪ್ರಯಾಣ ಮಾಡುವಂತ ವ್ಯಕ್ತಿ ಬೇರೆ ವ್ಯಕ್ತಿ. ಆ ವ್ಯಕ್ತಿ ಬಂದೀಗ ಸರ್ ಸೌಜನ್ಯಗ್ ನ್ಯಾಯ ಸಿಗೋದಾದ್ರೆ ನಾನು ಮೇಲಿಗೆ ಅವತ್ತು ಕನ್ಫರ್ಮೇಶನ್ ಆಗಿದೆ, ಏನೋ ನಾನು ಟಿಕೆಟ್ ಬುಕ್ ಮಾಡಿರೋಂಥದ್ದು ನನ್ನ ಮೇಲೆ ಕನ್ಫರ್ಮೇಶನ್ ಟಿಕೆಟ್ ಐತೆ, ನನ್ನ ಹತ್ರ ಒರಿಜಿನಲ್ ಟಿಕೆಟ್ ಐತೆ, ಆ ಟಿಕೆಟ್ ಅಲ್ಲಿ ಪ್ರಯಾಣ ಮಾಡಿರೋಂಥದ್ದು ನಾನೇ, ನನ್ನ ಟಿಕೆಟ್ ನೆತ್ಕೊಂಡು ನಕಲು ಮಾಡಿದ್ದಾರೆ, ನನ್ನ ಟಿಕೆಟ್ ನೆತ್ಕೊಂಡು ಫೇಕ್ ಮಾಡಿದ್ದಾರೆ.
ಆ ಟಿಕೆಟ್ ಅಲ್ಲಿ ಅವತ್ತು ಪ್ರಯಾಣ ಮಾಡಿರೋಂಥ ವ್ಯಕ್ತಿ ನಾನೇ ಅಂತ ಹೇಳ್ಬಿಟ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ತನಿಖೆ ನಡೆಯುವಂತ ಸಂದರ್ಭದಲ್ಲಿ ನಾನಾಗ್ ನಾನೇ ಬಂದು ಒಪ್ಕೊಂತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಿಂಗಾಗಿ ಇದು ಕರ್ನಾಟಕ ರಾಜ್ಯ ಜನತೆಗೆ ಗುಡ್ ನ್ಯೂಸ್. ನಾಳೆ ನಾಳಿದ್ದು ಎರಡು ದಿನದಲ್ಲಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ನಾಳೆ ಆದ್ರೆ ನಾಳೆನೆ ಅಥವಾ ಇಪ್ಪತ್ತನೇ ತಾರೀಕು ಇನ್ನೊಂದು ವಿಡಿಯೋ ಮಾಡ್ತೀನಿ. ಈ ವಿಡಿಯೋದಲ್ಲಿ ಇನ್ನೊಂದಷ್ಟು ಶುಭ ಸುದ್ದಿಗಳನ್ನ ಕೊಡ್ತೀನಿ. ಅಂದ್ರೆ ವಂಶ ಪಾರಂಪರ್ಯವಾಗಿ ಇವ್ರು ಏನೇನ್ ಮಾಡ್ಕೊಂಡ್ ಬಂದಿದ್ದಾರೆ, ಮಾಡ್ಕೊಂಡ್ ಬಂದಿರೋದ್ರಲ್ಲಿ ಎಲ್ಲದರಲ್ಲಿ ತಪ್ಪುಗಳೇ ಮಾಡಿದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಆ ತುಂಬಾ ದೊಡ್ಡ ವ್ಯಕ್ತಿ ಮೇಲೆ ಕೂಡ ಎಫ್ I R ಆಗ್ತಾ ಇದೆ. ಹೊಸದಾಗಿ ಎಫ್ I R ಆಗಿ ಅರೆಸ್ಟ್ ಆಗುವಂತ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ. ಹಂಡ್ರೆಡ್ ಪರ್ಸೆಂಟ್ ಹೋರಾಟ ಮಾಡಿ ಅರೆಸ್ಟ್ ಮಾಡಿಸ್ತೀವಿ, ಅದರಲ್ಲಿ ಡಿಫ್ರೆನ್ಸೇ ಇಲ್ಲ. ನಾನೇನ್ ಹೇಳ್ತಾ ಇದ್ದೀನಿ, ಫ್ಲೈಟ್ ಡಾಕ್ಯುಮೆಂಟು ನಕಲು ಮಾಡಿರೋಂಥದ್ದು ನೋಡಿ, ಭಾರತ ದೇಶದಲ್ಲಿ ಎಲ್ಲದಕ್ಕಿಂತ ದೊಡ್ಡ ಕ್ರೈಮ್ ಯಾವ್ದಂದ್ರೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡೋಂಥದ್ದು. ಏನ್ ಬೇಕೋ ಸೃಷ್ಟಿ ಮಾಡ್ತಾರೆ ಇವರು. ಇದಕ್ಕೂ ಸಂಬಂಧಪಟ್ಟಂಗೆ ಈಗ ನಕಲಿ ದಾಖಲೆಗಳು ಸೃಷ್ಟಿ ಮಾಡೋದಕ್ಕೆ ಸಂಬಂಧಪಟ್ಟಂಗೂ ಒಂದು ಕೇಸ್ ಮಾಡೋಣ. ಯಾಕಂದ್ರೆ ತನಿಖಾ ಅಧಿಕಾರಿಗಳಿಗೆ ಇವ್ರು ಕೊಟ್ಟಿರೋಂತ ಡಾಕ್ಯುಮೆಂಟ್ ಏನೇನಂತೆ, ಈ ಡಾಕ್ಯುಮೆಂಟ್ಗಳೆಲ್ಲ ಫೇಕ್, ಎಲ್ಲಾ ಎಡಿಟ್, ಎಲ್ಲ ಡಿ ಟಿ ಪಿ ಅಲ್ಲಿ ಕುತ್ಕೊಂಡು ಎಡಿಟ್ ಮಾಡಿರೋಂಥದ್ದು. ನೋಡಿ, ಈಗ ನೀವು ನೋಡ್ತಾ ಇದ್ದೀರಾ, ಹೆಸರು ಒಂದು ಹಾಕಿದ್ದಾರೆ, ಹೆಸರು ಎಡಿಟ್, ನೋ ಸ್ಪೇಸ್. ಎಲ್ಲ ಏರ್ಲೈನ್ಸ್ ಅಲ್ಲಿ ಡಬಲ್ ಸ್ಪೇಸ್ ಕೊಡ್ತಾರೆ, ಎಲ್ಲ ಏರ್ ಬೇಸ್ ಅಲ್ಲಿ ಡಬಲ್ ಸ್ಪೇಸ್ ಕೊಡ್ತಾರೆ. ಗುಗ್ಗು ನನ್ನ ಮಕ್ಕಳು ತಪ್ಪು ಮಾಡೋರೆಲ್ಲ ಒಂದ್ ಕಡೆ ಸಿಕ್ಕಾಕೊಳ್ತಾರೆ ನೋಡಿ, ಇದೇ ಕಾರಣ ಹಿಂಗೆ ಸಿಕ್ಕಾಕೊಳ್ತಾರೆ. ಸೌಜನ್ಯ ಪ್ರಕರಣದಲ್ಲಿ ನಾನೇ ನ್ಯಾಯ ಕೊಡಿಸ್ತೀನಿ, ನಾನೇ ಹತ್ರ ಇದ್ದು ಏನೇನ್ ಡಾಕ್ಯುಮೆಂಟು ಕಲೆಕ್ಟ್ ಮಾಡಬೇಕು ಪ್ರತಿಯೊಂದು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದೀವಿ. ಈ ಸುದ್ದಿನ ಜನಗಳಿಗೆ ಮುಟ್ಟಿಸ್ಬೇಕು, ಯಾಕಂದ್ರೆ ಜಾಸ್ತಿ ದಿನ ಆಯ್ತು ನಮ್ಮ ಕಡೆಯಿಂದ ಒಂದು ಅಪ್ಡೇಟ್ ಬಂದು ಜನಗಳಿಗೆ ಈ ಸುದ್ದಿ ಮುಟ್ಟಿಸ್ಬೇಕು. ಹಂಗಾಗಿ ನಾವು ಈ ವಿಚಾರನ ಕರ್ನಾಟಕ ಜನತೆಗೆ ತಿಳಿಸಿದೀವಿ. ಆ ಒಂದಷ್ಟು ಡಾಕ್ಯುಮೆಂಟ್ನ ನಮ್ಮ ಸಂಘಟನೆಗಳಲ್ಲಿರೋಂಥವ್ರಿಗೂ ನಾನು ಕೊಟ್ಟಿದ್ದೀನಿ, ಯಾವ್ದೊಂದಕ್ಕೂ ಎಮರ್ಜೆನ್ಸಿಗೆ ಇರಲಿ, ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಈ ಡಾಕ್ಯುಮೆಂಟ್ನ ರಾಜ್ಯದ ಜನತೆ ಮುಂದೆ ನೀವು ಪ್ರೆಸ್ ಮೀಟ್ ಮೂಲಕ ಮಾಡೋದ್ರ ಮೂಲಕ ನೀವು ತಿಳಿಸ್ರಿ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಇರೋಂಥ ಎವಿಡೆನ್ಸ್ ಎಲ್ಲ ನಮ್ಮ ಸಂಘಟನೆಯಲ್ಲಿರೋಂಥ ವ್ಯಕ್ತಿಗಳಿಗೂ ಕೊಟ್ಟಿದ್ದೀನಿ. ಅದರಿಂದ ಏನೇನಾಗ್ತೈತೋ ಆಗ್ಲಿ, ಕರ್ನಾಟಕ ಜನತೆಗೆ ಇನ್ನು ಕೆಲವೇ ದಿನಗಳಲ್ಲಿ ಸೌಜನ್ಯ ವಿಚಾರವಾಗಿ ನ್ಯಾಯ ಸಿಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you so much. Jai Bhim.